ಪ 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 ಬ ಪ ಬ ಪ ಬ. ಹ್ಞೂ ಹಾಡಿ. ಹ್ಞೂ ನ ನ ನ ನ ನ ಪ ಬ ಪ ಪ ಪ ಪ ಪ ಪ ಪ ಬ ಪ ಬ ಪ ಬ ಪ ಬ ಪ. ಹ್ಞೂ ಆ ಆ ಪ ಬ ಪ ಪ ಪ ಪ ಪ ಪ ಬ ಪ ಬ ಪ ಬ ಪ. ನನ್ನ ನೀನು ಗೆಲ್ಲಲಾರೆ, ಹೇ ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂಥ ಹೆಣ್ಣಿಂದ ಸೋಲೋಕೆ ಆಸೆಯೇ ನಿನಗೆ, ನನ್ನ ನೀನು ಗೆಲ್ಲಲಾರೆ, ಹಾ ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಕೊನೆಗೆ ಮನೆಗೆ ಓಡುವೆ. ನನ್ನಂಥ ಹೆಣ್ಣು ಗಂಡಿಂದ ಸೋಲೋಕೆ ಆಸೆಯೇ ನಿನಗೆ, ನನ್ನ ನೀನು ಗೆಲ್ಲಲಾರೆ ಹೇ ಹೇ ಹೇ. ಗಾನನಾಟ್ಯವೆಂಬ ಕಲೆಯು ಹೆಣ್ಣಿಗಾಗಿ ಬಂದ ನಿಧಿಯು, ಕುಣಿವ ಚಪಲ ನಿನಗೇತಕೆ. ಗಾನನಾಟ್ಯ ಮಾಡಿದಂಥ ನೀಲಕಂಠ ಗಂಡು ತಾನೆ, ಮರುಳೇ ನಿನಗೆ ಅರಿವಿಲ್ಲವೇ. ಇನ್ನೇಕೆ ಸರಸದ ನೆಪದಲ್ಲಿ ಸಮಯವ ಕಳೆಯುವೆ ಮಂಕೆ, ವಿಷಾದ ತಪ್ಪದು ಕಲಹಕ್ಕೆ ಕರೆದರೆ ಜೋಕೆ. ವಿಷಾದ ನಿನಗೆ ವಿನೋದ ನನಗೆ, ಹಿಡಿದ ಹಠವ ಬಿಡದೆ ಛಲದಿ ಗೆಲುವೇ. ನನ್ನಂಥ ಹೆಣ್ಣಿಂದ ಸೋಲೋಕೆ ಆಸೆಯೇ ನಿನಗೆ, ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕೆ, ಎಲ್ಲರೆದುರು ಮಾನ ಹೋಗಿ ಕಡೆಗೆ ಮನೆಗೆ ಓಡುವೆ. ನನ್ನಂಥ ಹೆಣ್ಣಿಂದ ಸೋಲೋಕೆ ಆಸೆಯೇ ನಿನಗೆ. ಸಗಮ ಇದನ್ನು ಈಗ ಹೇಳಿದರೆ ಹೇಗೆ? ಪನಿಸಾನಿ ಸಗಮದ ಪನಿಸಗ ಸದಮ ಗ ಗ ಗ ಗ ಗ ಗ ನಿ ಗ ಮ ಪಗ ಪನಿಸದ ಪನಿಸದ the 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 ಸಗಮ ಸದಮ ಗ ಗ ಗ ಗ ನಿ ಗ ಮ ಪನಿಸಗ ಪದನಿಸ ಪದನಿಗ ಪದನಿಸ ಗಿರಿಯ ನವಿಲ ಕಂಡ ಕಾಗೆ ತಾನು ನಾಟ್ಯವಾಡುವಾಗೆ ಕನಸ ಕಂಡ ಕತೆ ಹೇಳಲೇ.
ಪನಿಸನ.
ಹೆಣ್ಣು ನವಿಲು ಅಂದವಿಲ್ಲ, ಗರಿಯ ಸೊಬಗು ಹೊಂದಲಿಲ್ಲ, ಕುಣಿವ ನವಿಲು ಗಂಡು ಕೇಳಲೇ. ಸಂಗೀತ ಕಲಿಯಲು ಕಲಿಸಲು ಹೆಣ್ಣು ಅಮಯ್ಯ ಬಲ್ಲೆಯ ಆಕೆಯ ಬ್ರಹ್ಮನ ಒಡೆಯನು ಗಂಡು. ಇದೇಕೆ ಮೌನ ಎಲ್ಲಿ ಧ್ಯಾನ, ಚೆಲುವೆ ಒಲವೇ ಹೇಳು ನಿನಗೂ ಭಯವೇ. ನನ್ನಂಥ ಗಂಡಿಂದ ಸೋಲೋಕೆ ಆಸೆಯೇ ನಿನಗೇ, ನನ್ನ ನೀನು ಗೆಲ್ಲಲಾರೆ ಹೇ ಹೇ ಹೇ, ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕೆ ಎಲ್ಲರೆದುರು ಮಾನ ಹೋಗಿ ಕಣ್ ಕೊನೆಗೆ ಮನೆಗೆ ಓಡುವೆ, ನನ್ನಂಥ ಗಂಡಿಂದ ಸೋಲೋಕೆ ಆಸೆಯೇ ನಿನಗೇ. ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ನ ಮುದ್ದು ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು nee nanna gellalare ಸಿನಿಮಾದ ಹಾಡನ್ನು, ತುಂಬ ಸೊಗಸಾಗಿರುವಂಥ ಈ ಹಾಡನ್ನು ನಾನು ಹಾಡಿದ್ದೇನೆ. ಈ ಹಾಡು ನನ್ನ ಧ್ವನಿಯಲ್ಲಿ ಹೆಂಗೆ ಬಂದೈತಿ ಅಂತ ನೀವು ಕಮೆಂಟ್ ಹಾಕ್ರಿ. ಹಾಗೆ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಮಂಜುಳಾ ನಟಿಸಿರುವಂಥ ಈ ಒಂದು ಸೂಪರ್ ಹಿಟ್ ಸಿನಿಮಾದಲ್ಲಿ ಸೂಪರ್ ಹಿಟ್ ಹಾಡು ಅಂತಲೇ ಹೇಳ್ಬೋದು ಇದನ್ನು. ಅಷ್ಟು ಚೆನ್ನಾಗೈತಿ. ಎಷ್ಟು ಸಲ ನೋಡಿದ್ದೀನೋ ಎಷ್ಟು ಸಲ ಕೇಳಿದಿನೋ ನನಗೆ ಗೊತ್ತಿಲ್ಲ. ಆದರೂ ರಾಗ ತಾಳ ಎಲ್ಲ ಕಡೆ ತಪ್ಪೈತಿ. ಯಾರೋ ದಯವಿಟ್ಟು ಏನು ಅನ್ಕೋಬೇಡ್ರಿ. ಈ ಹಾಡು ಯಾರಿಗೆಲ್ಲ ಇಷ್ಟ, ಹಾಗೆ ಈ ಹಾಡು ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡ್ತೀನಿ. ನಿಮಗೆ ಧನ್ಯವಾದಗಳು.